ಬಿಡ್ತಿದ್ವಿ, ಏನ್ ಸಮಸ್ಯೆ ಇರ್ತಿರ್ಲಿಲ್ಲ. ಆದ್ರೆ RB Timmapuri ಅವರು ICC ಅಧ್ಯಕ್ಷರಾಗಿರುವಂತಹ, ಚೇರ್ಮನ್ಗಳಾಗಿರುವಂತಹ RB Timmapur ಅವ್ರಿಗೂ ಕೂಡ ನಾವು ಮಾತಾಡ್ತೀವಿ, ಮಾನ್ಯ ಮುಖ್ಯಮಂತ್ರಿ ಅವ್ರಿಗೂ ಕೂಡ ನಾವು ಮಾತಾಡ್ತೀವಿ. ಮಾತಾಡಿ ಯಾವ ಒಂದು ರೀತಿಯಿಂದ ಎಷ್ಟ್ ಜಲ್ದಿ ನೀರ್ ಹರಿಸಿ ಸ್ವಲ್ಪ ಈ ಒಂದು ಭಾಗದ ರೈತರಿಗೆ ಅನುಕೂಲ ಆಗ್ತದೆ ಅಂತ ಅವರ ಒಂದು ಸಂಕಷ್ಟದಲ್ಲಿ ನಾವು ಕೂಡ ಇರಬೇಕು ಅಂತ ಒಂದು ಕಾರಣಕ್ಕಾಗಿ ಇವತ್ತಿನ ದಿವಸ ನಾವಿಲ್ಲಿ ಬಂದಿದ್ದೀನಿ. ನಾವು ತಮ್ಮೆಲ್ಲರ ಪರವಾಗಿ ಹಿಂದೆ ಹೆಂಗೆ ನಾವು ಹೋಗಿ ಮಾನ್ಯ ಮುಖ್ಯಮಂತ್ರಿಯಲ್ಲಿ ನಾವು ಮನವಿಯನ್ನು ಮಾಡಿದ್ವಿ, ಅದೇ ರೀತಿಯಿಂದ ನಾವು ಅಲ್ಲೇ ಹೋಗಿ ಅವ್ರಿಗೆ ಇಲ್ಲಿ ಇರ್ತಕ್ಕಂಥ ವಿಷಯಗಳ ಬಗ್ಗೆ ತಿಳಿಸಿ, ಮತ್ತೆ ಇವತ್ತು ಇಲ್ಲಿ ಇರ್ತಕ್ಕಂಥ ಯಾರು ಆಫೀಸರ್ಸ್ ಇದ್ದಾರೆ, ಇವಾಗ ಸರಿಯಾದ ರೀತಿಯಿಂದ ಎಲ್ಲ ಮಾಹಿತಿಯನ್ನು ಮಾನ್ಯ ಮುಖ್ಯಮಂತ್ರಿ ಅವರ ಮುಂದೆ ಬಿಚ್ಚಿಟ್ಟು ಯಾವೊಂದು ರೀತಿಯಿಂದ ನಾವು ಮಾಡಬಹುದಂತ ನೋಡಿ ನಾನು ಮಾಡ್ತೀನಂತ ಹೇಳಿ ಎರಡು ಮಾತನ್ನು ಮುಗಿಸುತ್ತೇನೆ. ತಮ್ಮೆಲ್ಲರ, ಯಾಕಂದ್ರೆ ತಾವು ಈಗಾಗಲೇ ತಾವು ಹೇಳಿದ್ರಿ 5 ಗಂಟೆ ತನಕ ತಾವು ಒಂದು ಪರಿಹಾರ ಹುಡುಕ್ಬೇಕಂತ, ಬಹುಶಃ ಅಷ್ಟು ಸುಲಭ ಇಲ್ಲ. ಆದ್ರೆ ಎಲ್ಲ ರೀತಿಯಿಂದ ಮಾಹಿತಿ ಒಂದು ಪಡೆದುಕೊಂಡು ಹಿಂದೆ ಹೆಂಗ್ ನಾವು ಮಾಡಿದ್ವಿ, 1.5 ತಿಂಗಳು 2 ತಿಂಗಳ ಹಿಂದೆ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ನೇರವಾಗಿ ನಾವು ಮಾತಾಡಿ ಆ ಒಂದು ರೀತಿಯಿಂದ ನಾವು ಮಾಡಿದ್ವಿ. ಅದೇ ಒಂದು ರೀತಿಯಿಂದ ಇವಾಗ ನಮ್ಮ ಕೆಲಸ ಆಗ್ಬೇಕು, ಕೆಲಸ ಆಗ್ಬೇಕು. ಕೆಲಸ ಏನದ? ನೀರ್ ಬಿಡಿಸ್ಬೇಕು. ಮೊನ್ನೆನೂ ಕೂಡ ಹಂಗೆ ಬಿಡಿಸಿದೀವಿ, ಗೊತ್ತಿದೆ, ಆಗಿದೆಯಲ್ಲ. ಏನು ನಾವೇನ್ ಸುಮ್ನೆ ಸುಳ್ಳು ಆಶ್ವಾಸನೆ ಕೊಟ್ಟು ಹೋಗ್ತಾ ಇಲ್ಲ. ಇಲ್ಲೂನು ಕೂಡ ನಾನು ನೀರ್ ಬಿಡಿಸ್ತೀನಿ ನಾಳೆ ನಾಡ್ದಂತ ನಾನು ಹೇಳಕ್ ಆಗಲ್ಲ. ಅವ್ರು ಹೋಗಿ ನಾವು ಇಲ್ಲಿರ್ತಕ್ಕಂಥ, ನಾನ್ ಖುದ್ದಾಗಿ ಅಲ್ಲಿ ಹೋಗಿ ಎಲ್ಲ ರೈತರಿಗೆ ಭೇಟಿಯಾಗಿ ಬಂದಿದ್ದೀನಿ ಅಂತ ಹೇಳ್ಬೋದು. ಇಲ್ಲಿರ್ತಕ್ಕಂಥ ಫೋಟೋ ತೋರಿಸ್ಬೋದು. ಅವರು ಇಲ್ಲಿ ಕೂತಿದ್ದಾರೆ, ಸುಮಾರು 5 ದಿವಸ ಆಗಿದೆ, ನಾಳೆ ಟೈಮ್ ಕೊಡ್ತಾರ. ಇವಾಗ ಅವ್ರು ಹೋಗಿ ಅವ್ರಿಗೆ ಭೇಟಿಯಾಗಿ ಅವ್ರಿಗೆ ಇಂತಹ ಒಂದು ಪರಿಸ್ಥಿತಿ ಹೇಳಿ ಮತ್ತೆ ಎಲ್ಲ ಇನ್ಫಾರ್ಮೇಶನ್ ಎಲ್ಲ ಸಂಪೂರ್ಣವಾಗಿ ಮಾಹಿತಿಯನ್ನು ತಗೊಂಡು ನೀರ್ ಬಿಡಿಸ್ಬೇಕಂತ ನಾವು ವಿನಂತಿ ಮಾಡ್ತೀನಿ. ಯಾಕಂದ್ರೆ ನಾನು ಇಲ್ಲಿ ಬಂದು ನಾನು ನೀರ್ ಬಿಡ್ತಾ ಇದ್ದೀನಿ, ನೀವು ಎದ್ದೇಳ್ರಿ ಅಂತ ನಾನು ಹೇಳಕ್ ಆಗಲ್ಲ. ನಾನು ಆ ಪೊಸಿಷನ್ ಅಲ್ಲೇ ಇಲ್ಲ. ಆದ್ರೆ ನಾನು ಸರ್ಕಾರದ ಪರವಾಗಿ ಇಲ್ಲಿ ಬಂದಿದ್ದೀನಿ. ನಾವಾಗ್ಲಿ ಉಸ್ತುವಾರಿ ಸಚಿವರು ನಾವೆಲ್ಲರೂ ಕೂಡಿ ಅವ್ರಿಗೆ ನಾವು ಭೇಟಿ ಆಗ್ತೀವಿ ಅಂತ ಒಂದು ಸಂದರ್ಭದಲ್ಲಿ ಇಲ್ಲಿ ಇರ್ತಕ್ಕಂಥ ಮುಖಂಡರು ತಾವೆಲ್ಲರೂ ಕೂಡ ನಮ್ ಜೊತೆ ಬಂದ್ರೆ ಇನ್ನೂ ಒಳ್ಳೇದಾಗ್ತದೆ.
ಇಲ್ಲ, ಅಲ್ಲಿ ನಾವು ಬರೋದ್ರ ಅವಶ್ಯಕತೆ ಇಲ್ಲ. ತಮಗೆ ಬೇಕಾದಷ್ಟು ಜವಾಬ್ದಾರಿ ಅದ. ಕಡೆಗೆ ಇವತ್ತ ನಾಳೆಗೆ ಹೇಳ್ಬೋದು ತಾವು. ಮುಖ್ಯಮಂತ್ರಿಗೆ ಒತ್ತಡ ಹಾಕ್ರಿ, ತೊಗೊಂಡು ಬರ್ರಿ.
ಆತ್ಮಸ್ಥೈರ್ಯ ದಯವಿಟ್ಟು ರೈತರು ಯಾರು ಕಳ್ಕೋಬಾರ್ದಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕಂತ ನಾನು ಎರಡು ಮಾತುಗಳನ್ನು ಮುಗಿಸಿ ಈಗ ತಾನೇ ಮುಖಂಡರು ಬಂದಾರ, ಅವರು ನಮ್ಗೆ ಏನ್ ಹೇಳ್ತಾರ ಕೇಳೋಣ.
ಇಲ್ಲಿವರೆಗೂ ಮಾತಾಡಿದಂಥ ರಾಜ್ಯಾಧ್ಯಕ್ಷರಿಗೆ ಧನ್ಯವಾದ. ಈಗ ತಾನೇ ಆಗಮಿಸಿದಂಥ ನಮ್ಮ ಧರ್ಮನಣ್ಣ ದೊಡ್ಮನಿ ಆಮೇಲೆ ಅವ್ರು ಚೇತರಿಕೆ ಕಂಡಾರ. ಆದರೂ ಕೂಡ ರಾಜ್ಯ ಉಪಾಧ್ಯಕ್ಷರಾಗಿ ಮಾಡ್ಯಾರ ಬಿಜೆಪಿಯವರು. ವಿರೋಧ ಪಕ್ಷದಾಗ ಇದ್ದೀರಿ, ಏನು ಕೊಡ್ತೀರಿ ರೈತರಿಗೆ ಮೆಸೇಜ್ ನೀವು?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.